ಇಂದಿರಾ ಗಾಂಧಿ ಅವರು ಅವ್ರಿಗೆಲ್ಲ ಗೊತ್ತಿರ್ತಕ್ಕಂಥದ್ದು ಬಹಳ ಧೈರ್ಯ ಇದ್ದಂತ ಮಹಿಳೆ ಅದಕ್ಕೆ ಅವಳನ್ನ ಉಕ್ಕಿನ ಮಹಿಳೆ ಅಂತ ಕರಿತೀವಿ ದುರ್ಗೆ ಅದು ನಾನು ಹೇಳುತ್ತ ವಾಜಪೇಯಿ ಹೇಳುತ್ತೇನೆ ವಾಜಪೇಯಿ ಪಾರ್ಲಿಮೆಂಟ್ ನಲ್ಲೇ ಬಾಂಗ್ಲಾದೇಶ ಸಪರೇಟ್ ವಿಮೋಚನೆ ಆದಾಗ ಆ ಸಂದರ್ಭದಲ್ಲಿ ವಾಜಪೇಯಿ ಅವರು ಭಾಷಣ ಮಾಡ್ತಾರೆ ನೀನು ಸಾಮಾನ್ಯರಾಮ ದುರ್ಗ್ಗೆ ದುರ್ಗಿ ಸದೆ ಬಿಡುದು ಬಾಂಗ್ಲಾದೇಶವನ್ನು ವಿಮೋಚನೆ ಮಾಡಿದಂತ ದಿನ ಅದು ಸುಮಾರು ಪಾಕಿಸ್ತಾನದ ಒಂಬತ್ತು ಸಾವಿರ ಸೈನಿಕರು ಸೆರೆ ಆಗ್ತಾರೆ ಸಂಪೂರ್ಣವಾಗಿ ಪಾಕಿಸ್ತಾನ ಸೋದಿದೆ ಅದಕ್ಕೋಸ್ಕರ ಇಂದಿರಾ ಗಾಂಧಿ ಅವರು ಒಬ್ಬ ಹೀಮಂತ ಮಹಿಳೆ ಧೈರ್ಯ ಇದ್ದಂತ ಮಹಿಳೆ ದುರ್ಗೆ ಅಂತ ಕರೀತೀವಿ ಅವರು ಈ ದೇಶವನ್ನ ಬಹಳ ದೀರ್ಘಕಾಲ ಆಳ್ತಾರೆ श्रीमति इंदिरा गांधी का काल पड़ता हाड़ू अंत गरीबी अठावो गरीबी अठावो घोषणे देश असमानते आर्थिकवा सामाजिक ರಾಜಕೀಯವಾಗಿ ಶೈಕ್ಷಣಿಕವಾಗಿ ಅಸಮಾನತೆ ಇದೆ ನಮ್ಮ ದೇಶದಲ್ಲಿ ಬಹಳ ಬಡವರು ಇದ್ದಾರೆ ಇಂದಿರಾ ಗಾಂಧಿ ಅವರು ಇದ್ದಂಥ ಕಾಲದಲ್ಲಿ ಬಹಳ ಬಡವರು ಇದ್ರು ಈಗ ಆಗಿದೆ ಅದಕ್ಕೋಸ್ಕರನೇ ಇಪ್ಪತ್ತು ಅಂಶದ ಕಾರ್ಯಕ್ರಮವನ್ನು ಯಾರಿಗೆ ತಗೋಬಹುದು ಇಪ್ಪತ್ತು ಅಂಶದ ಕಾರ್ಯಕ್ರಮ ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಸಂವಿಧಾನ ಏನ್ ಹೇಳಿದೆ ಆ ಸಂವಿಧಾನದ ರೀತಿಯಲ್ಲಿ ಬದುಕ್ತಕ್ಕಂಥ ಹಕ್ಕಿದೆ ಸರ್ವರಿಗೂ ಸಮಾನ ಅವಕಾಶ ಸರ್ವರಿಗೂ ಸಮಾನ ಅವಕಾಶ ಅಸಮಾನತೆ ಯಾಕೆ ನಿರ್ಮಾಣ ಆಯಿತು ದೇಶದಲ್ಲಿ ಒಂದು ಜಾತಿ ವ್ಯವಸ್ಥೆ ಇದ್ದ ಎರಡನೇದು ಬಹುಸಂಖ್ಯಾತ ಜನ ಅಕ್ಕಲ ಸಂಸ್ಕೃತಿಯಿಂದ ವಂಚಿತರಾಗಿತ್ತು ಮಹಿಳೆಯರು ವಂಚಿತರಾಗಿತ್ತು ಆ ಕಾರಣದಿಂದ ಅಸಮಾನತೆ ನಿರ್ಮಾಣ ಆಯಿತು ಎಲ್ಲರಿಗೂ ಸಮಾನ ಅವಕಾಶಗಳು ಸಿಕ್ಕಿದ್ರೆ ಅಸಮಾನತೆ ನಿರ್ಮಾಣ ಆಗಲಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ ಅವಕಾಶಗಳು ಸಿಕ್ಕದೇ ಇರುವುದರಿಂದ ನಮ್ಮ ಚತುರ್ವರ್ಣ ಜಾತಿ ವ್ಯವಸ್ಥೆಯಲ್ಲಿ ಮೂರು ವರ್ಣದವರು ಮಾತ್ರ ಅವಕಾಶಗಳು ಸಿಗ್ತಾ ಇದ್ದರು ಈ ಸೂತ್ರವರ್ಗ ಇದೆಲ್ಲ ಇವರಿಗೆ ಅವಕಾಶಗಳು ಸಿಗ್ತಾ ಇರಲಿಲ್ಲ ಮಹಿಳೆಯರಿಗೆ ಅವಕಾಶ ಸಿಗ್ತಾ ಇಲ್ಲ ಜಾತಿ ವ್ಯವಸ್ಥೆಯಲ್ಲಿ ಚತುರ್ವರ್ಣ ವ್ಯವಸ್ಥೆಯಲ್ಲಿ ಮೇಲ್ಭಾಗದವ್ರು ಇದ್ದಾರಲ್ಲ ಅವ್ರಿಗೂ ಅವ್ರ ಅವರು ಜನಾಂಗ ಸೇರಿದವರು ಹೆಣ್ಮಕ್ಳಿಗೂ ಇರಲಿಲ್ಲ ಬಸವಣ್ಣ ಮೊದಲನೇ ಬಾರಿಗೆ ಹೆಣ್ಮಕ್ಳಿಗೆ ಸಮಾನತೆಯನ್ನು ಕಲ್ಪಿಸ್ತಕ್ಕಂಥ ಪ್ರಯತ್ನವನ್ನು ಮಾಡುದು ಸಮಾನ ಅವಕಾಶಗಳನ್ನ ಕೊಡ್ತಕ್ಕ ಅಕ್ ನಿಮಗೆಲ್ಲ ಗೊತ್ತಿದೆ ಅಕ್ ಮಹಾದೇವಿಗೆ ಅನುಭವ ಮಟ್ಟದಲ್ಲಿ ಪಾಲ್ಗೊಡ್ತಕ್ಕಂಥ ಅವಕಾಶ ಬೇರೆ ಮಹಿಳೆಯರು ಬೇಕು ವಿಶೇಷವಾಗಿ ಬಸವಣ್ಣವರು ಸಾಮಾಜಿಕ ಕ್ರಾಂತಿ ಮಾಡಿದ್ದು ಮೇಲ್ವರ್ಗದವ್ರಿಗಲ್ಲ ಹರ ಸಮುದಾಯದವರಿಗೆ ಸ್ವತಃ ಬಸವಣ್ಣವರು ಮೇಲ್ಜಾತಿಯನ್ನು ಹುಟ್ಟಿದ್ರು ಕೂಡ ಕೆಲ ಜಾತಿಯವರು ಪರವಾಗಿ ಅಂದ್ರೆ ಸಮಾಜದ ಬದಲಾವಣೆ ಆಗಬೇಕು ಅಂತಕ್ಕಂಥ ಹೋರಾಟ ಮಾಡೋದವರು ಕ್ರಾಂತಿ ಮಾಡೋದವರು ಬಸವಣ್ಣನವರು ಅದಕ್ಕೆ ನಮ್ಮ ಸರ್ಕಾರ ಬಸವಣ್ಣವರನ್ನ ಸಾಂಸ್ಕೃತಿಕ ನಾಯಕ ಅಂತೇಳಿ ಮಾಡಿದ್ರು ಹೇಳಿ ಯಾವ ಸರ್ಕಾರವ್ರು ಮಾಡಿರಲಿಲ್ಲ ಈ ಬಿಜೆಪಿಯವರು ಗೋಡೆ ಹೊಡಿತಾರಲ್ಲ ಬಸವಣ್ಣ ಸಾಂಸ್ಕೃತಿಕ ನಾಯಕತ್ವ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಬಸವಣ್ಣವ್ರು ಫೋಟೋ ಇಟ್ಟವ್ರು ಯಾರು ಶ್ರೀಮತಿ ಇಂದಿರಾ ಗಾಂಧಿ ಅವರು ಬಸವಣ್ಣವರು ಹಾಕಿಕೊಟ್ಟಂತ ದಾರಿನೇ ನಡೀತಕ್ಕಂಥ ಪ್ರಯತ್ನವನ್ನು ಮಾಡುವ ಸೊ ಅಂಥವ್ರ ಇವತ್ತು ಪುಣ್ಯತಿಥಿ ಅವ್ರನ್ನ ಸ್ಮರಿಸ್ಕೊಳ್ತಕ್ಕಂಥ ದಿನ ನಾನು ಹೆಚ್ಚು ಮಾತಾಡಕ್ಕೆ ಹೋಗಲ್ಲ ಸಮಯನೂ ಕೂಡ ಇಲ್ಲ ಅದರಿಂದ ಸ್ಮರಿಸ್ಕೊಳ್ಳೋಣ ನಾವೆಲ್ಲರೂ ಕೂಡ ಶ್ರೀಮತಿ ಇಂದಿರಾ ಗಾಂಧಿ ಅವರು ಈಗ ಅವರು ಹುತಾತ್ಮರಾದರು ಅವರ ಆದರ್ಶ ಬಿಟ್ಟು ಹೋಗಿದ್ದಾರೆ ಆದರ್ಶಗಳನ್ನ ಪಾಲನೆ ಮಾಡ್ತಕ್ಕಂಥ ಕೆಲಸವನ್ನು ನಾವೆಲ್ಲರ ಮಾಡೋಣ ಅದೇ ಶ್ರೀಮತಿ ಇಂದಿರಾ ಗಾಂಧಿ ಅವರಿಗೆ ಸಲ್ಲಿಸ್ತಕ್ಕಂಥ ಗೌರವ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಆಮೇಲೆ ವಲ್ಲಭಾಯ್ ಪಟೇಲ್ರು ಈ ದೇಶದ ಉಪ ಪ್ರಧಾನಿ ಸ್ವಾತಂತ್ರ್ಯ ಬಂದ ಮೇಲೆ ಉಪಪ್ರಧಾನಿಯಾಗಿದ್ದ ಸುಮಾರು ಸ್ವಾತಂತ್ರ್ಯ ಬಂದಾಗ ನಮ್ಮ ದೇಶದಲ್ಲಿ ಐನೂರ ಅರವತ್ತೆರಡು ಸಂಸ್ಥಾನಗಳಿದ್ದವು ಐನೂರ ಅರವತ್ತೆರಡು ಸಂಸ್ಥಾನಗಳಿದ್ದವು ಬಹಳಷ್ಟು ಸಂಸ್ಥಾನಗಳು ಭಾರತ ಜೊತೆ ಸೇರ್ಕೊಳ್ಳಲಿಕ್ಕೆ ತಯಾರಾಗಿದ್ದವು ಆದ್ರೆ ಕೆಲವರು ಮಾತ್ರ ಸೇರ್ಕೊಳ್ಳೋಕ್ಕೆ ತಯಾರಾಗಿರಲಿಲ್ಲ ಈಗ ಫಾರ್ ಎಕ್ಸಾಂಪಲ್ ಹೈದರಾಬಾದ್ನ ನಿಜಾಮ ಹೈದರಾಬಾದ್ ನಿಜಾಮ ಕಾಶಿಮಂತಲೆ ಅಂತ ಹೆಸರು ಕಾಶಿ ಅವನು ನಮ್ದೇ ದೇಶ ಸ್ವತಂತ್ರ ದೇಶ ಅಂತ ಹೇಳಿ ಘೋಷಣೆ ಮಾಡ್ಕೊಂಡು ಕೋರ್ಟ್ ಅದಕ್ಕೆ ಈ ವಲ್ಲಭಾಯ್ ಪಟೇಲರು ಗೃಹ ಮಂತ್ರಿಗಳಾಗಿದ್ದರು ಅವರು ಕ್ಯಾಬಿನೆಟ್ನಲ್ಲಿ ಆರ್ಗ್ಯುಮೆಂಟ್ ಮಾಡಿ ನನಗೆ ಅವಕಾಶ ಮಾಡಿಕೊಡಿ ನಾನು ಅದನ್ನ ಭಾರತ ದೇಶದಲ್ಲಿ ಉಳಿಯಾಗಿ ಮಾಡ್ತೀನಿ ಅಂತ ಹೇಳಿದಾಗ ಆಗ ಅವಕಾಶ ಮಾಡಿಕೊಡ್ತಾರೆ ದಿನದಲ್ಲೇ ಅವನು ಓಡೋಗ್ತಾನೆ ಪಾಪ ಯಾರು ಕಾಶಿ ಆಮೇಲೆ ನಿಜಾಮ್ನ ಹೈದರಾಬಾದ್ ಇದೆಯಲ್ಲ ಅದು ಸ್ವಾತಂತ್ರ್ಯ ಭಾರತದಲ್ಲಿ ಸೇರು ಹೋಗ್ತದೆ ಅದಕ್ಕೋಸ್ಕರ ವಲ್ಲಭಾಯ್ ಪಟೇಲ್ ನನ್ನ ಉಕ್ಕಿನ ಮನುಷ್ಯ ಅವ್ರದ್ದು ಇನ್ನೂರ ಐವತ್ತನೇ ಅಲ್ಲ ನೂರ ಐವತ್ತನೇ ಜನ್ಮದಿನ ನೂರ ಐವತ್ತನೇ ಜನ್ಮದಿನ ಇವತ್ತು ಆಗ್ತಾ ಇದೆ ನಾವು ಆಚರಣೆ ಮಾಡ್ತಾ ಇದ್ದೀವಿ ಕಾಂಗ್ರೆಸ್ ಪಕ್ಷದವರು ಆಚರಣೆ ಮಾಡ್ತಾ ಇದ್ದೀವಿ ಅವರಿಗೆ ನಾವು ಯಾವಾಗ ಕೂಡ ಈ ಬಿಜೆಪಿಯವ್ರು ಇದ್ದಾರಲ್ಲ ನೆಹರೂನ ಕಂಡಮ್ ಮಾಡ್ತಾರೆ ವಲ್ಲಭಭಾಯ್ ಪಟೇಲ್ ನಾನು ವಲ್ಲಭಭಾಯ್ ಪಟೇಲ್ ನಮ್ಮ ದೇಶಕ್ಕೆ ತ್ಯಾಗ ಬಲಿದಾನ ಏನು ಮಾಡಿಲ್ಲ ಅಂತ ಹೇಳಲ್ಲ ಮಾಡಿದ್ದಾರೆ ಆದರೆ ನೆಹರೂರವರು ಕೂಡ ಮಾಡಿದ್ದಾರೆ ಹದಿನೇಳು ವರ್ಷ ಈ ದೇಶದ ಪ್ರಧಾನಮಂತ್ರಿಯಾಗಿ ದೇಶದಲ್ಲಿ ಸ್ವಾತಂತ್ರ್ಯ ಬರಲಿಕ್ಕೆ ನೆಹರು ಗಾಂಧಿಯವರ ನೇತೃತ್ವದಲ್ಲಿ ನೆಹರು ವಲ್ಲಭಭಾಯ್ ಪಟೇಲ್ ಆಜಾದ್ ಮತ್ತೆ ಸುಭಾಷ್ ಚಂದ್ರ ಬೋಸ್ ಅನೇಕ ಜನ ಪ್ರಯತ್ನವನ್ನು ಮಾಡಬೇಕು ದೇಶ ಇವತ್ತು ನಾವೆಲ್ಲ ಸ್ವತಂತ್ರರಾಗಿರ್ಬೇಕಾದ್ರೆ ಅವರು ಹೋರಾಟದ ಫಲ ಅಂತಕ್ಕಂಥದ್ದನ್ನ ಸ್ವತಂತ್ರ ಆಮೇಲೆ ಬಿಜೆಪಿಯವರು ಯಾವತ್ತೂ ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಲೇ ಇಲ್ಲ ಗಿರಾಕಿಗಳು ಯಾರು ಒಬ್ರು ಹೇಳಿ ನೋಡೋಣ ಯಾರು ಒಬ್ಬರ ಹೆಸರು ಹೇಳಿ ನೋಡೋಣ ಸಾವರ್ಕರ್ ಮಾಡಿದ್ರ ಗೋಲಾಲ್ಕರ್ ಮಾಡಿದ್ರ ವಾರ್ ಮಾಡಿದ್ರ ಇವ್ರು ಯಾರು ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸೇ ಇರಲಿಲ್ಲ ಈಗ ಮಹಾನ್ ದೇಶಭಕ್ತರ ತರ ಮಾತಾಡ್ತಾರೆ ಇದು ಡೋಂಗಿತನ ಅಂತ ಕರಿತೀವಿ ನಾವು ಇದು ಬಿಜೆಪಿಯವರ ಡೋಂಗಿತನ ಅದರಿಂದ ಸ್ವಾತಂತ್ರ್ಯ ತಂದವರು ಸ್ವಾತಂತ್ರ್ಯ ಹೋರಾಟ ಮಾಡಿದವರು ಕಾಂಗ್ರೆಸ್ನವರೇ ಹೊರತು ಬೇರೆಯವರಲ್ಲ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಾಯ್ ಯಾಕಂತ ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೇನೆಂದ್ರೆ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲೇ ಆರ್ ಎಸ್ ಎಸ್ ಪ್ರಾರಂಭ ಆಯಿತು ಈಗ ನೂರು ವರ್ಷ ಆಯ್ತು ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಆಗ ಸ್ವಾತಂತ್ರ್ಯ ಹೋರಾಟ ಬಹಳ ಬಿರುಸಾಗಿ ನಡೀತಾ ಇದ್ದಂತ ಕಾಲ ಸಾವಿರದ ಒಂಬೈನೂರ ಇಪ್ಪತ್ತೈದು ವಾರ ಯಾವತ್ತೂ ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿ ಅಂತೇಳಿ ಆರ್ ಎಸ್ ಎಸ್ನವರಿಗೆ ಕರೆ ಕೊಡಲಿಲ್ಲ ಯಾವತ್ತೂ ಕೂಡ ಹೇಳಿರಲಿಲ್ಲ ನಾವು ಅದಾದ ಮೇಲೆ ಇಪ್ಪತ್ತೆರಡು ವರ್ಷದ ನಂತರ ಸ್ವಾತಂತ್ರ್ಯ ಬಂದದ್ದು ನಮಗೆ ಇಪ್ಪತ್ತೆರಡು ವರ್ಷದ ನಂತರ ಯಾವತ್ತೂ ಕೂಡ ಹೋರಾಟ ಮಾಡಲಿಲ್ಲ ಅವರು ಆರ್ ಎಸ್ ಎಸ್ ಬ್ರಿಟಿಷ್ನವರು ಜೊತೆ ಆಗ್ಬಿಟ್ಟಿದ್ರು ನಿಮ್ಗೆ ಗೊತ್ತಾದು ನಿಮಗೆ ಕಾನ್ಸ್ಟಿಟ್ಯೂಷನ್ ವಿರೋಧ ಮಾಡಿದವರು ಯಾರು ಗೊತ್ತಾ ಕಾನ್ಸ್ಟಿಟ್ಯೂಷನ್ ವಿರೋಧ ಮಾಡಿದವರು ಸಾವರ್ಕರ್ ಗೋಲ್ವಾಲ್ಕರ್ ಸಾವರ್ಕರ್ ಹಿಂದೂ ಮಹಾಸಭಾದ ಅಧ್ಯಕ್ಷ ಗೋಲ್ವಾರ್ಕರ್ ಆರ್ ಎಸ್ ಎಸ್ ನ ಅಧ್ಯಕ್ಷ ಇವರಿಬ್ರು ವಿರೋಧ ಮಾಡಿದರು ಸಂವಿಧಾನ ಜಾರಿಗೆ ಬಂತಲ್ಲ ಸಂವಿಧಾನ ಜಾರಿ ಬಂದ ತಕ್ಷಣ ವಿರೋಧ ಮಾಡಿದ್ರು ಸೊ ಅದರಿಂದ ಅವರು ಯಾವತ್ತೂ ಕೂಡ ಸಂವಿಧಾನದ ಪರ ಇರೋರಲ್ಲ ಸಂವಿಧಾನದ ವಿರೋಧಿಗಳು ಯಾಕಂತಂದ್ರೆ ಅವರು ಮನುವಾದಿಗಳು ಮನುವಾದಿಗಳು ಅದರಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು ಚತುರ್ವರ್ಣ ವ್ಯವಸ್ಥೆಯಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು ಸೊ ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ ಇದರ ವಿರುದ್ದನೇ ದೇಶದ ಒಗ್ಗಟ್ಟಿಗಾಗಿ ಕಾಂಗ್ರೆಸ್ ಹೋರಾಟವನ್ನು ಮಾಡಿತು ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟವನ್ನು ಮಾಡಿತು ಅದರಲ್ಲಿ ವಲ್ಲಭಾಯ್ ಪಟೇಲ್ ಕೂಡ ಅಗ್ರಗಣ್ಯರು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ